ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾರಿಸ್ತೀನಿ ಅಶ್ವಿತಾ, ತಲೆ ಕೆಟ್ಟಿದೆಯಾ ನಿನಗೆ? ನೀನು ಅವನ ಬಾಸ್, ನಿನ್ನ ಕೈ ಕೆಳಗೆ ಕೆಲಸ ಮಾಡೋನನ್ನು ಪ್ರೀತಿಸ್ತೀನಿ ಅಂತಿದೆಯಲ್ಲ. ಶರ್ಮಾ ಕುಟುಂಬಕ್ಕೆ ಘನತೆ ಗೌರವ ಇದೆ, ಅದನ್ನು ಹಾಳು ಮಾಡಬೇಡ ನೀನು. ಕೋಪಗೊಂಡರು ಅಮೃತ ಅವಳು ಅನಿರುದ್ಧನನ್ನೇ ಪ್ರೀತಿಸುವೆ ಎಂದಾಗ. ಅಂತಸ್ತಿನ ಬಗ್ಗೆ ಮಾತಾಡಬೇಡ ಅಮೃತ, ತಪ್ಪು ಅದು. ಯಾಕೆ ನೀನು ಮದುವೆ ಆಗಿ ಬಂದಿದ್ದನ್ನು ಮರ್ತಿದೀಯಾ? ನೆನಪಿಸ್ಬೇಕಾ ನಾನು? ಈ ಶರ್ಮಾ ಕುಟುಂಬ ಯಾವತ್ತೂ ಯಾರನ್ನೂ ಅಂತಸ್ತಿನಿಂದ ಅಳೆಯೋದಿಲ್ಲ. ಆ ನಿಯಮ ಯಾರಿಗೂ ಬದಲಾಗೋದಿಲ್ಲ. ಭಾರ್ಗವ್, ಆಯು, ನಿಮಗೂ ಅದನ್ನೇ ಹೇಳ್ತಿದ್ದೀನಿ. ನಿಮ್ಮ ಮದುವೆ ಮಾಡುವಾಗ ನಾನು ಅಂತಸ್ತನ್ನು ನೋಡಿರಲೇ ಇಲ್ಲ. ಈ ಮನೆಗೆ ತಕ್ಕಂತೆ ಸೊಸೆಯರು ನನಗೆ ಬೇಕಿತ್ತು ಅಷ್ಟೇ. ಈಗ ಈ ಮನೆಗೆ ಅಳಿಯ ಬೇಕಾಗಿದ್ದಾನೆ. ಒಂದು ವೇಳೆ ಅವಳು ಪ್ರೀತಿಸ್ತಿರೋ ಹುಡುಗ ಈ ಮನೆಗೆ ತಕ್ಕನಾದವನು ಅಂದರೆ ಅದಕ್ಕೆ ಯಾರೂ ಅಡ್ಡಿ ಮಾಡೋ ಹಾಗಿಲ್ಲ ಎಂದರು ಶರಾವತಿ ಅಜ್ಜಿ. ಮನೆಯ ಹಿರಿಯರಾಗಿ ಮಾತನಾಡಿದರವರು. ನಾನಿಲ್ಲಿ ಅನಿರುದ್ಧ ಅಂತಸ್ತಿನ ಬಗ್ಗೆ ಮಾತಾಡ್ತಿಲ್ಲ ಅಮ್ಮ. ಪುಟ್ಟ ಕೂಸಿದ್ದಾಗಿನಿಂದ ಇವಳಿಗೆ ಎಲ್ಲದಕ್ಕೂ ದೊಡ್ಡಪ್ಪ ಬೇಕಿತ್ತು. ಏನೇ ವಿಷಯ ಇದ್ದರೂ ಮೊದಲು ನನಗೆ ಬಂದು ಹೇಳ್ತಿದ್ಲು. ಆದರೆ ಪ್ರೀತಿ ವಿಷಯ ಹೇಳೋಕ್ಕೆ ಈ ದೊಡ್ಡಪ್ಪ ಬೇಕಾಗಿರಲಿಲ್ವ ಇವಳಿಗೆ? ಇವಳು ತನ್ನ ಕೈ ಕೆಳಗೆ ಕೆಲಸ ಮಾಡೋ ಹುಡುಗನ್ನ ಪ್ರೀತಿ ಮಾಡಿದಾಳೆ ಅಂತ ನನಗೆ ಬೇಸರ ಇಲ್ಲ. ಯಾಕಂದರೆ ನಾನು ಆಯು ಅಂತಸ್ತಿನ ಬಗ್ಗೆ ಲೆಕ್ಕ ಹಾಕಿದವರೇ ಅಲ್ಲ. ಇನ್ನೂ ಗೌರವ ಘನತೆ ಅಂತ ಬಂದರೆ ಯಾರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನಾನು. ನಾನು ಮಾಡಿದ್ದೇ ಸರಿ ನನಗೆ. ಆದರೆ ಊರನ್ನೇ ಸಂಭಾಳಿಸೋ ನನಗೆ ನನ್ನ ಮಗಳನ್ನು ಸಂಭಾಳಿಸೋಕ್ಕೆ ಆಗಲಿಲ್ಲ ನೋಡು ಎಂದರು ಬೇಸರದಿಂದ ಅವಳನ್ನೇ ದಿಟ್ಟಿಸಿ. ತಕ್ಷಣ ಅವರ ಬಳಿ ಓಡಿದ ಅಶ್ವಿತಾ ಅವರ ಕಾಲುಗಳ ಮೇಲೆ ತಲೆ ಇಟ್ಟು ಅತ್ತು ಬಿಟ್ಟಳು. I am sorry ದೊಡ್ಡಪ್ಪ ಎನ್ನುತ್ತಾ. ಕ್ಷಣ ಭಾರ್ಗವರವರ ಕಂಗಳು ತುಂಬಿದವು. ಮನ ಅವಳನ್ನಪ್ಪಿ ಬೇಸರ ತೋರಿಸಬೇಕು ಎನ್ನಿಸಿದರೂ ಗಟ್ಟಿ ಮನಸ್ಸು ಮಾಡಿ ಅವಳನ್ನು ಸರಿಸುತ್ತಾ ಮೇಲೆದ್ದವರು, ಪೂರ್ಣ, ಟೀನಾ ಕೋಣೆಗೆ ತಗೊಂಡು ಬಾ ಎಂದರು. ಮೇಲೆದ್ದ ಅಶ್ವಿತಾ, ನನ್ನ ಜೊತೆ ಮಾತಾಡೋದಿಲ್ವಾ ದೊಡ್ಡಪ್ಪ ಕೇಳಿದಳು ಅವರು ಹೋಗುವತ್ತ ನೋಡುತ್ತಾ. ಹೆಜ್ಜೆ ನಿಲ್ಲಿಸಿದವರೇ, ನನಗೆ ಮನಸ್ಸು ಸರಿಯಿಲ್ಲ ಎಂದು ಮೆಟ್ಟಿಲು ಹತ್ತಿ ನಡೆದು ಬಿಟ್ಟರು. ಆಯುಷ್ರವರು ಅಲ್ಲಿಂದ ಎದ್ದು ನಡೆದರು ಏನೊಂದು ಮಾತನಾಡದೆ. ಪೂರ್ಣ ಮತ್ತು ಅಮೃತಾರವರು ಅಡುಗೆ ಮನೆಗೆ ನಡೆದರು. ಅಳುತ್ತಾ ನಿಂತಿತು ಹುಡುಗಿ.
ಅವಳ ಬಳಿ ಬಂದ ಅಭಿ ಅಕ್ಕ ಎಂದನಷ್ಟೇ. ಅವನೆದೆಗೆ ತಲೆ ಇಟ್ಟು ಅತ್ತು ಬಿಟ್ಟಳು ಅಶ್ವಿತಾ. ಅಕ್ಕ ಅಳಬೇಡವೇ, ಏನೂ ಆಗಿಲ್ಲ ಸಮಾಧಾನಿಸಲು ನೋಡಿದ ಅವಳನ್ನು. ನಾನು ಬೇಕಂತೇನೂ ಮಾಡಿಲ್ಲ ಅಭಿ ಎಂದಳು ದುಃಖಿಸುತ್ತಲೇ. ಅದು ಅಪ್ಪನಿಗೂ ಗೊತ್ತಿದೆ ಅಕ್ಕ, ಅವರಿಗೆ ಈಗ ಬೇಜಾರಾಗಿದೆ ಅಷ್ಟೇ. ನೀನು ಇಷ್ಟೊಂದು ಟೆನ್ಷನ್ ಮಾಡಿಕೊಂಡು ಅಳಬೇಡ. ನಿನಗೇ ಗೊತ್ತಲ್ಲ ಅಪ್ಪನಿಗೆ ನಿನ್ನ ಮೇಲೆ ಬೇಸರ ತುಂಬ ಹೊತ್ತು ಇರೋದಿಲ್ಲ. ನೋಡ್ತಿರು, ರಾತ್ರಿಯೊಳಗೆ ಅವರೇ ಮಾತಾಡ್ತಾರೆ ನಿನ್ನ ಜೊತೆ ಎಂದ ಅವಳನ್ನು ಸಮಾಧಾನಿಸಲು. ಹಾಂ ಅಕ್ಕ, ಅಪ್ಪನ ಕೋಪ ನಿನ್ನ ಮೇಲೆ ತುಂಬ ಹೊತ್ತು ಇರೋದಿಲ್ಲ ಎಂದ ಅಥರ್ವ್. ಅಶು ಅಳಬೇಡ, ಒಂದಲ್ಲ ಒಂದಿನ ನಿನ್ನ ಪ್ರೀತಿ ವಿಷಯ ಗೊತ್ತಾಗಬೇಕಾಗಿತ್ತು, ಗೊತ್ತಾಯಿತು ಅಷ್ಟೇ. ಈಗ ಅಳೋದನ್ನು ನಿಲ್ಲಿಸಿ ಫ್ರೆಶ್ ಆಗ್ಬಾ ಹೋಗು, ಟೀ ಕುಡಿಯುವಂತೆ ಎಂದರು ಶರಾವತಿ ಅಜ್ಜಿ. ನನಗೇನೂ ಬೇಡ, ದೊಡ್ಡಪ್ಪ ಮಾತಾಡೋವರೆಗೂ ನಾನು ಏನೂ ತಿನ್ನೋದಿಲ್ಲ ಎಂದಳು ಅವನಿಂದ ಸರಿದು ಕಣ್ಣೊರೆಸುತ್ತಾ. ಹುಚ್ಚು ಹುಡುಗಿ ನೀನು, ಹೋಗು ಸುಮ್ಮನೆ. ಇಷ್ಟೊತ್ತಿನಲ್ಲಿ ಮನೆ ಮಕ್ಕಳು ಅಳಬಾರ್ದು, ಅದು ಮನೆಗೆ ಶ್ರೇಯಸ್ಸಲ್ಲ ಅಶು. ಮುಖ ತೊಳ್ಕೊಂಡು ದೇವರಿಗೆ ಕೈ ಮುಗಿ ಹೋಗು. ಅಷ್ಟಕ್ಕೂ ಅವನು ನಿನ್ನ ಪ್ರೀತಿನ ಬೇಡ ಅಂದಿಲ್ಲ, ಒಪ್ಕೋತಾನೆ ಹೋಗು ಎಂದ ಶರಾವತಿ ಅಜ್ಜಿ ಮೇಲೆದ್ದು ತಮ್ಮ ಕೋಣೆಗೆ ನಡೆದರು. ಹಾಂ ಅಕ್ಕ, ಬೇಜಾರಾಗಬೇಡ ಹೋಗು ಅಭಿ ಎಂದಾಗ ಕಣ್ಣೊರೆಸುತ್ತಾ ತನ್ನ ಕೋಣೆಗೆ ನಡೆದಳು. ಅಭಿ ಅಥರ್ವ್ ಕೂಡ ಕೋಣೆಗೆ ನಡೆದರು ಫ್ರೆಶ್ ಆಗಲೆಂದು. ರಾತ್ರಿಯವರೆಗೂ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲೇ ಸಮಯ ಕಳೆದರು. ಯಾರೊಬ್ಬರೂ ನಡೆದಿದ್ದರ ಬಗ್ಗೆ ಮಾತನಾಡಲಿಲ್ಲ. ಭಾರ್ಗವ್ರವರ ನಿರ್ಧಾರವೇ ಅಂತಿಮ ಅಂದ ಮೇಲೆ ಯಾರೂ ಮತ್ತೆ ನಿರ್ಧರಿಸುವಂತಿಲ್ಲ. ಊಟದ ಹೊತ್ತಿಗೆ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಸೇರಿದ್ದರು ಅಶ್ವಿತಾ ಒಬ್ಬಳನ್ನು ಬಿಟ್ಟು. ಭಾರ್ಗವ್ರವರು ಅವಳು ಕುಳಿತುಕೊಳ್ಳುವ ಚೇರ್ ನೋಡುತ್ತಾ, ನೀವು ಯಾರೂ ಅವಳನ್ನು ಊಟಕ್ಕೆ ಕರೆದಿಲ್ವಾ ಎಂದು ಕೇಳಿದರು ಪೂರ್ಣ ಮತ್ತು ಅಮೃತಾರನ್ನು ನೋಡುತ್ತಾ. ಇಲ್ಲ ಎಂದರು ಪೂರ್ಣ. ಅವಳು ಬೇಸರದಲ್ಲಿದ್ದರೆ ನಮಗೆ ಊಟ ಹೇಗೆ ಸೇರುತ್ತೆ? ಆಯು, ಅವ್ರನ್ನ ಬಿಡು, ನಿನಗಾದರೂ ಗೊತ್ತಾಗೋದಿಲ್ವಾ, ನಿನ್ನ ಮಗಳು ಅವಳು ಎಂದರು ಗಂಭೀರವಾಗಿ. ಅಣ್ಣ, ಅದು ನಾನು ಹೋಗಿದ್ದೆ ಅವಳ ಕೋಣೆಗೆ, ದೊಡ್ಡಪ್ಪನ ಜೊತೆನೇ ಮಾತಾಡೋದು ನಾನು ಅಂದ್ಲು ಎಂದರು ಆಯುಷ್. ನೀನು ಮಾತಾಡೋವರೆಗೂ ಏನೂ ತಿನ್ನೋದಿಲ್ವಂತೆ ಅವಳು ಎಂದರು ಶರಾವತಿ ಅಜ್ಜಿ. ಹಠಾನೇ ಈ ಹುಡುಗಿದು ಎಲ್ಲದರಲ್ಲೂ ಎನ್ನುತ್ತಾ ಅಶ್ವಿತಾ ಎಂದು ಕೂಗಿದರೊಮ್ಮೆ ಕುಳಿತಲ್ಲಿಯೇ. ನೀನೇ ಅವಳನ್ನು ಅಷ್ಟು ಮುದ್ದಿನಿಂದ ಬೆಳೆಸಿದ್ದು, ಅದಕ್ಕೆ ನಿನ್ನ ಹಠಾನೇ ಅವಳಿಗೆ ಬಂದಿರೋದು ಎಂದರು ಶರಾವತಿ ಅಜ್ಜಿ.
ಅಮ್ಮ, ಈಗ ಅದೆಲ್ಲ ಬೇಕಾ ಎಂದವರು ಅಶ್ವಿತಾ ಕೂಗಿದರು ಮತ್ತೆ. ಮೆಲ್ಲಗೆ ಕೆಳಗಿಳಿದು ಬಂದಳು ಹುಡುಗಿ. ಅತ್ತು ಅತ್ತು ಮೊಗ ಕೆಂಪಾಗಿತ್ತು. ಕಂಗಳು ಚಿಕ್ಕದಾಗಿದ್ದವು. ಅವಳ ಅವಸ್ಥೆ ನೋಡಿ ಕರುಳು ಚುರ್ರ್ ಎಂದಿತು ಎಲ್ಲರಿಗೂ. ಅವಳ ಬೇಸರ, ಕಣ್ಣೀರು ಯಾರೂ ಸಹಿಸುವುದಿಲ್ಲ ಇವರು. ಕುತ್ಕೋ, ಊಟ ಮಾಡು ಎಂದರು ಕಣ್ಸನ್ನೆಯಲ್ಲೇ. I am sorry ದೊಡ್ಡಪ್ಪ, ನೀವು ನನ್ನ ಜೊತೆ ಮಾತಾಡೋವರೆಗೂ ನಾನು ಊಟ ಮಾಡೋದಿಲ್ಲ ಎಂದಳು ನಿಂತಲ್ಲೇ. ಊಟ ಆದ್ಮೇಲೆ ಮಾತಾಡೋಣ, ಕುತ್ಕೋ ಮೊದಲು ಎಂದ ಭಾರ್ಗವ್ರವರಿಗೆ ಈಗಲೂ ಕೋಪವೇ. ಇಲ್ಲ, ನಾನು ಮಾತಾಡಬೇಕು ಮೊದಲು ಎಂದಳು ಮಗುವಾಗಿ. ಹಠ ಬಿಡು, ಕೂತ್ಕೋ ಸುಮ್ಮನೆ ಊಟ ಮಾಡು ಎಂದರು ಜೋರು ಮಾಡುತ್ತಾ. ಮೆತ್ತಗೆ ಕುಳಿತಳು ಚೇರಿನಲ್ಲಿ. ಪೂರ್ಣ ಮತ್ತು ಅಮೃತಾರವರು ಎಲ್ಲರಿಗೂ ಊಟಕ್ಕೆ ಬಡಿಸಿ ತಾವು ಊಟಕ್ಕೆ ಕುಳಿತರು. ಯಾರೂ ಮಾತನಾಡದೆ ಊಟ ಮುಗಿಸಿದರು. ದೊಡ್ಡಪ್ಪ, ನನ್ನ ಜೊತೆ ಮಾತಾಡೋದಿಲ್ವಾ ಕೇಳಿದಳು ಅಶ್ವಿತಾ ಭಾರ್ಗವ್ರವರು ಕೈತೊಳೆದು ಮೇಲೆದ್ದು ಹೊರಟಾಗ. ಬೆಳಗ್ಗೆ ಮಾತಾಡೋಣ, ಈಗ ರೆಸ್ಟ್ ಮಾಡು ಎಂದು ಹೋಗಲು ತಿರುಗಿದರು. ಮನಸ್ಸಿಲ್ಲ ಅವರಿಗೆ ಮಾತನಾಡಲು. ದೊಡ್ಡಪ್ಪ, ಮಾತಾಡಬೇಕು ನಾನು ನಿಮ್ಮ ಜೊತೆ ಮತ್ತೆ ಹಠ ಅವಳದ್ದು. ಹೇಳಿದ್ನಲ್ಲ ಬೆಳಗ್ಗೆ ಅಂತ ಅವಳತ್ತ ನೋಡದೆ ಎಂದವರು ಟೆರೇಸಿನತ್ತ ನಡೆದರು. ಅಲ್ಲಿಗೆ ಹೊರಟಿರುವರೆಂದ ಮೇಲೆ ತಮ್ಮ ಪ್ರಿಯ ಮದ್ಯಪಾನಕ್ಕಾಗಿಯೇ ಎಂದು ಎಲ್ಲರಿಗೂ ಗೊತ್ತು. ಅದು ಅವರಿಗೆ ಬೇಸರವಾಗಿರುವುದಕ್ಕೆ ಎಂದು ಅರ್ಥವೂ ಆಗಿತ್ತು. ಅವನೀಗ ತುಂಬ ಬೇಸರ ಮಾಡ್ಕೊಂಡಿದ್ದಾನೆ ಅಶು, ಹೋಗಲಿ ಬಿಡು, ನೀನು ಚಿಂತೆ ಮಾಡದೆ ಮಲ್ಕೋ ಹೋಗು ಎಂದರು ಶರಾವತಿ ಅಜ್ಜಿ. ಮಾತನಾಡದೆ ಕೋಣೆ ಸೇರಿದಳು ಹುಡುಗಿ. ಅಪ್ಪ, ನನಗೆ ಆ ಅಭಿರಾಮ್ ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ ಅನ್ನೋ ಡೀಟೇಲ್ಸ್ ಬೇಕಿತ್ತು. ಏನಾದರೂ ಮಾಡಿ ಅದನ್ನು ಹೇಳಿ ನನಗೆ ಕೇಳಿದಳು ಯಶಸ್ವಿನಿ ರಾತ್ರಿ ಊಟಕ್ಕೆ ಕುಳಿತಾಗ. ಹಾಂ ಮಗಳೇ, ಬೆಳಗ್ಗೆ ನೀನು ಏಳೋ ಅಷ್ಟರಲ್ಲಿ ಅದೆಲ್ಲ ನಿನಗೆ ಗೊತ್ತಾಗುತ್ತೆ ಎಂದರು ವರ್ಧನ್. ಹೌದು, ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಮಗಳೇ ಅವನಿಗೆ ಕೇಳಿದರು ಅವಳು ಮಾತನಾಡದೇ ಇದ್ದಾಗ. ಟಾರ್ಚರ್ ಅಪ್ಪ, ನನ್ನ ಹೆಸರನ್ನು ಕರೆಯೋದಕ್ಕೂ ಅವನಿಗೆ ಭಯ ಆಗಬೇಕು, ಅಷ್ಟು ಟಾರ್ಚರ್ ಮಾಡ್ತೀನಿ ಅವನಿಗೆ ಎಂದವಳು ಹೇಗೆ ಏನು ಎಂದು ಇನ್ನೂ ಯೋಚಿಸಿಯೇ ಇರಲಿಲ್ಲ. ಹೇಗೆ ಕೇಳಿದಾಗ ಅವರ ಮುಖ ನೋಡಿದಳು. ಗೊತ್ತಿಲ್ಲ ಅಪ್ಪ, ಆದರೆ ಅವನಿಗೆ ಟಾರ್ಚರ್ ಮಾಡೋದು ನನ್ನ ಕೆಲಸ ಅಷ್ಟೇ. ಬೆಳಗ್ಗೆ ಅವನು ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾನೆ ಅನ್ನೋದನ್ನು ತಿಳ್ಕೊಂಡು ನನಗೆ ಹೇಳಿ, ಆಮೇಲೆ ನಾನು ನೋಡ್ಕೋತೀನಿ ಅವನನ್ನು ಎನ್ನುತ್ತಾ ಊಟ ಮುಗಿಸಿ ಕೋಣೆ ಸೇರಿದವಳು ಅಭಿಗೆ ಹೇಗೆ ತೊಂದರೆ ಕೊಡುವುದೆಂಬ ಯೋಚನೆಗೆ ಬಿದ್ದಳು.
ಅಣ್ಣಾ ಕರೆದರು ಆಯುಷ್ ಟೆರೇಸ್ನಲ್ಲಿನ ಬಾರ್ನಲ್ಲಿ ಕುಳಿತು ಕೈಯಲ್ಲಿ ಮದ್ಯದ ಗ್ಲಾಸ್ ಹಿಡಿದಿದ್ದ ಭಾರ್ಗವ್ರನ್ನು. ಅವರತ್ತ ನೋಡಿದ ಭಾರ್ಗವ್ರವರು ಬಾ ಆಯು, ಕಂಪನಿ ಕೊಡು ಎಂದು ಕರೆದರು. ನೋ ಅಣ್ಣ ಎನ್ನುತ್ತಾ ಅವರ ಪಕ್ಕದಲ್ಲಿ ಕುಳಿತರು ಆಯುಷ್. ನಿಮಿಷ ಇಬ್ಬರಲ್ಲೂ ಮೌನವೇ ಇತ್ತು. ಅಶುಗೆ ನಾನೇ ತಂದೆ ಆಗಿದ್ರೂ ಅವಳು ನನಗಿಂತ ಜಾಸ್ತಿ ನಿನ್ನನ್ನೇ ಹಚ್ಕೊಂಡಿರೋದು ಅಣ್ಣ. ಅವಳಿಗೆ ನನಗಿಂತ ಹೆಚ್ಚು ನೀನೇ ಬೇಕು. ಅಂಥದ್ರಲ್ಲಿ ಅವಳು ನಿನ್ನಿಂದ ಈ ವಿಷಯ ಮುಚ್ಚಿಟ್ಟಿದ್ದಾಳೆ ಅನ್ನೋದೇ ನಿನಗೆ ಬೇಸರ ಅಲ್ವಾ? ಕೇಳಿದವರಿಗೆ ಅವರ ಮನ ಯಾವಾಗಲೂ ಅರ್ಥವಾಗುತ್ತಿತ್ತು. ನಿನಗೆ ನಾನು ಅರ್ಥ ಆಗದೆ ಇರ್ತೀನೇನೋ ಆಯು? ಸರಿಯಾಗೇ ಹೇಳಿದೀಯ ಎಂದರು ಎತ್ತಲೋ ನೋಡುತ್ತಾ ಗ್ಲಾಸ್ ತುಟಿಗಿಟ್ಟು. ಅವರ ಕೈಯಲ್ಲಿದ್ದ ಗ್ಲಾಸ್ ತೆಗೆದುಕೊಂಡು ಟೇಬಲ್ ಮೇಲಿಟ್ಟ ಆಯುಷ್ರವರು, ಅಂದಮೇಲೆ ಈಗ ಅವಳಿಗೆ ನಮಗಿಂತ ಜಾಸ್ತಿ ನಿನ್ನ ಅವಶ್ಯಕತೆಯೇ ಇರುತ್ತೆ ಅಣ್ಣ. ಒಂದ್ಸರಿ ಅವಳ ಜೊತೆ ಕುತ್ಕೊಂಡು ಮಾತಾಡು. ಆಮೇಲೆ ಮುಂದಿನದನ್ನು ಯೋಚನೆ ಮಾಡೋಣ ಎಂದರು. ಮಗಳ ನೋವಿಗಿಂತ ಹೆಚ್ಚಾಗಿ ಅಣ್ಣನ ನೋವಿಗೆ ಸ್ಪಂದಿಸಿದ್ದು ಅವರು. ಮನಸ್ಸಿಲ್ಲ ಆಯು ಎಂದರು ಅವರನ್ನೇ ನೋಡಿ. ಈಗ ಅಲ್ಲ ಅಣ್ಣ, ಬೆಳಗ್ಗೆ ಮಾತಾಡು. ಈಗ ರೆಸ್ಟ್ ಮಾಡು ನಡಿ ಎಂದರು ಅವರ ಕೈ ಹಿಡಿದು ಮೇಲೇಳುತ್ತಾ. ಅವಳಿಗೆ ಬೇಸರ ಮಾಡಿ ಅವಳ ಜೊತೆ ಮಾತಾಡದೆ ನನಗೂ ಇರೋಕ್ಕಾಗೋದಿಲ್ಲ ಆಯು, ಮಾತಾಡ್ತೀನಿ ಬೆಳಗ್ಗೆ ಎನ್ನುತ್ತಾ ಇಬ್ಬರೂ ಕೆಳಗಿಳಿದು ಬಂದರು. ಆದರೆ ಇವರಿಬ್ಬರ ಮಾತುಗಳನ್ನು ಮರೆಯಲ್ಲಿ ನಿಂತು ಕೇಳಿದ ಅಥರ್ವನಿಗೆ ಚಿಂತೆ ಶುರುವಾಗಿತ್ತು ತನ್ನ ಪ್ರೀತಿಯ ಬಗ್ಗೆ. ಆಯುಷ್ರವರು ಟೆರೇಸ್ಗೆ ಹೋಗುತ್ತಿರುವುದನ್ನು ಕಂಡು ತಾನೂ ಅವರ ಹಿಂದೆಯೇ ಸದ್ದಿಲ್ಲದಂತೆ ಬಂದಿದ್ದ ಅವ. ಮರೆಯಲ್ಲಿ ನಿಂತು ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡವನಿಗೆ ದಿಗಿಲಾಗಿತ್ತು, ತಾನು ತನ್ನ ಪ್ರೀತಿಯ ವಿಷಯ ಭಾರ್ಗವ್ರಿಂದ ಮುಚ್ಚಿಟ್ಟಿರುವೆನಲ್ಲ ಎಂದು. ಅವನದ್ದು ಅಶ್ವಿತಾಳಂತೆಯೇ ಒಂದೇ ಬದಿಯ ಪ್ರೀತಿ ಆಗಿತ್ತಲ್ಲ ಅವನ ಪ್ರಕಾರ. ಹಾಗಾಗಿ ತನ್ನ ಪ್ರೀತಿಯ ಬಗ್ಗೆ ತಿಳಿದರೆ ತನ್ನ ತಂದೆಗೆ ನೋವಾಗುವುದೇನೋ ಎಂಬ ಸಣ್ಣ ಅಳುಕು ಮೂಡಿತವನಿಗೆ. ನಾನು ವೈಭವಿನ ಪ್ರೀತಿ ಮಾಡ್ತಿರೋದು ಯಾರಿಗೂ ಗೊತ್ತಿಲ್ಲ. ಅಪ್ಪನಿಗೆ ಎಲ್ಲ ಕಡೆನೂ ಗಮನ ಇರುತ್ತೆ. ನಮ್ಮಲ್ಲಿ ಸಣ್ಣ ಬದಲಾವಣೆ ಆದರೂ ಗೊತ್ತಾಗುತ್ತೆ ಅವರಿಗೆ. ಹಾಗೆ ಅಲ್ವಾ ಈಗ ಅಶು ಅಕ್ಕ ಸಿಕ್ಬಿದ್ದಿರೋದು. ಮುಂದೊಂದು ದಿನ ನಾನು ಸಿಕ್ಬಿದ್ದರೆ ಆಗ ಅಪ್ಪನಿಗೆ ಇನ್ನೂ ನೋವಾಗುತ್ತೆ. ಏನು ಮಾಡಲಿ ನಾನೀಗ ಎಂದುಕೊಂಡವ ಕೋಣೆಗೆ ನಡೆದು ಹಾಸಿಗೆಯಲ್ಲಿ ಅಡ್ಡಾದ. ವೈಭವಿಯ ನೆನಪು ಬಿಡದೆ ಕಾಡಿತು. ಅವಳಿಂದ ದೂರ ಇರೋದು ಸಾಧ್ಯನೇ ಇಲ್ಲ ಎಂದಿತು ಮನ. ಆದರೆ ತನ್ನ ಪ್ರೀತಿ ಮನೆಯವರಿಗೆ ನೋವು ಕೊಡಬಾರದು ಎಂದುಕೊಂಡವ ಅದೇನು ನಿರ್ಧರಿಸಿದನೋ ಫೋನ್ ಆಫ್ ಮಾಡಿ ಮಲಗಿಬಿಟ್ಟ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.